Edens ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. ಎಸ್, EDENS NEWS ನಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. ಎಸ್, ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣದ ತನಿಖೆ ಈಗ ಚುರುಕುಗೊಂಡಿರುವಂತಂತೆ. ಬೆಂಗಳೂರು ಸೇರಿದಂತೆ 11 ಕಡೆ ಎನ್ಐಎ ದಾಳಿಯನ್ನ ನಡೆಸಿರುವಂತದ್ದು. ಎಸ್, ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ ತನಿಖೆ ಈಗ ಚುರುಕಾಗಿರುವಂತೆ. ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್, ಬನಶಂಕರಿ ಸೇರಿ 5ಕ್ಕೂ ಹೆಚ್ಚು ಕಡೆ ಎನ್ಐಎ ಅಧಿಕಾರಿಗಳಿಂದ ಈಗಾಗಲೇ ದಾಳಿ ನಡೆದಿರುವಂತದ್ದು. ಇನ್ನು ತಮಿಳುನಾಡಿನ ಕೊಯಮತ್ತೂರಿನ ಖಾಸಗಿ ಆಸ್ಪತ್ರೆಯ ಮೇಲೆ ಕೂಡ ರೇಡ್ ಆಗಿರುವಂತದ್ದು. ಕರ್ನಾಟಕದ ಮೂಲದ ಇಬ್ಬರು ವೈದ್ಯರನ್ನ ಈಗಾಗಲೇ ವಶಕ್ಕೆ ಕೂಡ ಪಡೆದುಕೊಂಡಿರುವಂತದ್ದು. ಇಬ್ಬರು ವೈದ್ಯರು ಪಾತಕಿಗಳಿಗೆ ಹಣಕಾಸು ನೆರವು ನೀಡಿರುವ ಶಂಕೆ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಆಂಧ್ರದ ರಾಯದುರ್ಗದಲ್ಲಿ ನಿವೃತ್ತ ಶಿಕ್ಷಕ ಅಬ್ದುಲ್ ಮನೆಯ ಮೇಲೆ ಕೂಡ ದಾಳಿಯನ್ನ ಮಾಡಿರುವಂತದ್ದು. ನಿವೃತ್ತ ಶಿಕ್ಷಕ ಅಬ್ದುಲ್ ಅವರ ಪುತ್ರ ಸೋಹೇಲ್ ಅನ್ನ ಈಗಾಗಲೇ ವಶಕ್ಕೆ ಕೂಡ ಪಡೆದುಕೊಂಡಿರುವಂತದ್ದು. ದಾಳಿಯ ವೇಳೆ ಹಲವು ಮಹತ್ವದ ದಾಖಲೆಗಳನ್ನ ಸೀಸ್ ಕೂಡ ಮಾಡಲಾಗಿದೆ. ಎಸ್, ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣದ ತನಿಖೆ ಈಗ ಮತ್ತಷ್ಟು ಚುರುಕಾಗಿರುವಂತದ್ದು. ಬೆಂಗಳೂರು ಸೇರಿದಂತೆ 11 ಕಡೆ ಎನ್ಐಎ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು. ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್, ಬನಶಂಕರಿ ಸೇರಿ 5ಕ್ಕೂ ಹೆಚ್ಚು ಕಡೆ ಎನ್ಐಎ ಅಧಿಕಾರಿಗಳಿಂದ ಈಗಾಗಲೇ ದಾಳಿ ನಡೆದಿರುವಂತದ್ದು. ಎಸ್, ಇನ್ನು ತಮಿಳುನಾಡಿನ ಕೊಯಮತ್ತೂರಿನ ಖಾಸಗಿ ಆಸ್ಪತ್ರೆ ಮೇಲೆ ಕೂಡ ಈಗಾಗಲೇ ರೇಡ್ ಆಗಿರುವಂತದ್ದು. ಕರ್ನಾಟಕದ ಇಬ್ಬರು ವೈದ್ಯರನ್ನ ವಶಕ್ಕೆ ಪಡೆಯಲಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇಬ್ಬರು ವೈದ್ಯರು ಪಾತಕಿಗಳಿಗೆ ಹಣಕಾಸು ನೆರವು ನೀಡಿರುವ ಶಂಕೆ ವ್ಯಕ್ತವಾಗಿದೆ. ಆಂಧ್ರದ ರಾಯದುರ್ಗದಲ್ಲಿ ನಿವೃತ್ತ ಶಿಕ್ಷಕ ಅಬ್ದುಲ್ ಮನೆಯ ಮೇಲೂ ಕೂಡ ದಾಳಿ ನಡೆದಿರುವಂತದ್ದು. ಇನ್ನು ನಿವೃತ್ತ ಶಿಕ್ಷಕ ಅಬ್ದುಲ್ ಅವರ ಪುತ್ರ ಸೊಹೇಲ್ ವಶಕ್ಕೆ ಪಡೆದು ದಾಳಿಯ ವೇಳೆ ಹಲವು ಮಹತ್ವದ ದಾಖಲೆಗಳನ್ನ ಕೂಡ ಸೀಸ್ ಮಾಡಲಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಎಸ್, ಏನು ಕಳೆದ ಒಂದು ತಿಂಗಳ ಹಿಂದೆ ರಾಮೇಶ್ವರಂ ಕೆಫೆಯಲ್ಲಿ ಏನು ಬಾಂಬ್ ಸ್ಫೋಟಗೊಂಡಿತ್ತು. ಇದಕ್ಕೆ ಹಲವಾರು ರೀತಿಯ ಒಂದು ಅಪ್ಡೇಟ್ಗಳನ್ನ ನಾವು EDENS NEWS ನಿಂದ ಕೊಡ್ತಾನೆ ಬಂದ್ವಿ. ಒಂದು ಕಡೆ ಎಲ್ಲೋ ಮಂಗಳೂರು ಬಾಂಬ್ ಸ್ಫೋಟ ಏನಿತ್ತು, ಮಂಗಳೂರು ಕುಕ್ಕರ್ ಸ್ಫೋಟ ಏನಿತ್ತು, ಹೀಗೆ ಶಿವಮೊಗ್ಗ ಸ್ಫೋಟ ಏನಿತ್ತು, ಈ ಎಲ್ಲಾದ್ರ ಕಡೆಗೂ ಒಂದೇನಾದ್ರೂ ಲಿಂಕ್ ಇದೆಯಾ ಎಂಬ ಪ್ರಶ್ನೆಗಳು ಕೂಡ ಮೂಡ್ತಾ ಇರುವಂತದ್ದು. ಈಗ NIA ತಂಡಕ್ಕೆ ಈ ಒಂದು ಕೇಸನ್ನ ವಹಿಸಲಾಗಿತ್ತು. ಇನ್ನು NIA ತಂಡ ಈಗ ಒಂದು ರೀತಿಯ ಚುರುಕು ತನಿಖೆಯನ್ನ ನಡೆಸ್ತಾ ಇದೆ ಅಂತಾನೆ ಹೇಳ್ಬಹುದು. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ NIA ತಂಡ ಚುರುಕು ತನಿಖೆಯನ್ನ ನಡೆಸ್ತಾ ಇದೆ. ಬೆಂಗಳೂರು ಸೇರಿದಂತೆ 11 ಕಡೆ NIA ದಾಳಿ ನಡೆಸ್ತಾ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್, ಬನಶಂಕರಿ ಸೇರಿ 5ಕ್ಕೂ ಹೆಚ್ಚು ಕಡೆ NIA ತಂಡದ ಅಧಿಕಾರಿಗಳಿಂದ ದಾಳಿ ನಡೆಸಲಾಗಿದೆ. ಇನ್ನು ತಮಿಳುನಾಡಿನ ಕೊಯಮತ್ತೂರಿನ ಖಾಸಗಿ ಆಸ್ಪತ್ರೆಯ ಮೇಲೂ ಕೂಡ ರೇಡ್ ಆಗಿದೆ. ಕರ್ನಾಟಕದ ಮೂಲದ ಇಬ್ಬರು ವೈದ್ಯರನ್ನ ಈಗಾಗಲೇ ವಶಕ್ಕೆ ಕೂಡ ಪಡೆಯಲಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇಬ್ಬರು ವೈದ್ಯರು ಪಾತಕಿಗಳಿಗೆ ಹಣಕಾಸು ನೀಡುವ ನೆರವನ್ನ ನೀಡುವಂತಹ ಶಂಕೆ ವ್ಯಕ್ತವಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಆಂಧ್ರದ ರಾಯದುರ್ಗಿನಲ್ಲಿ ನಿವೃತ್ತ ಶಿಕ್ಷಕ ಅಬ್ದುಲ್ ಮನೆಯ ಮೇಲೂ ಕೂಡ ದಾಳಿ ಆಗಿರುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ನಿವೃತ್ತ ಶಿಕ್ಷಕ ಅಬ್ದುಲ್ ಅವರ ಪುತ್ರ ಸೊಹೇಲನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ದಾಳಿಯ ವೇಳೆ ಹಲವಾರು ಮಹತ್ವದ ದಾಖಲೆಗಳು ಕೂಡ ಲಭ್ಯವಾಗಿದೆ. ಇವುಗಳನ್ನ ಸೀಸ್ ಮಾಡಲಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ.
जान छोड़ नहीं नहीं कहाँ कुत्ता बोला देखा फोन खींच लगा।
కన్నపుట్టును తెచ్చుకుని అవసరమా?
जान छोड़ नहीं नहीं कहाँ।
కన్నపుట్టును తెచ్చుకుని అవసరమా?
ಎಸ್, ಏನು ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಇನ್ನಷ್ಟು ಚುರುಕು ತನಿಖೆಗಳು ನಡೀತಾ ಇದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು NEWS ಡೆಸ್ಕ್ ಇಂದ ಗಿರಿಧರ್ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಗಿರಿಧರ್, ಏನಿದೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ?
1-1.5 ತಿಂಗಳಾಗ್ತಾ ಬಂದಿರುವಂತದ್ದು. ಈಗಾಗಲೇ ಏನು ವಶದಲ್ಲಿರುವಂತ ಏನು ಎಲ್ಲಾ ಆರೋಪಿಗಳ ಟೆರರಿಸ್ಟ್ಗಳಿದ್ದಾರೆ, ಅವ್ರು ನೀಡ್ತಿರುವಂತ ಮಾಹಿತಿ ಪ್ರಕಾರ ಎಲ್ಲ ಒಂದು ಚಟುವಟಿಕೆ ಮತ್ತೆ ಕಾರ್ಯ ಆರಂಭ ಆಗಿರುವಂತದ್ದು.
ಹ್ಮ್.
ನಿನ್ನೆ ದಿನ ಅಷ್ಟೇ ಸುಮಾರು 11 ಭಾಗಗಳಲ್ಲಿ ದಾಳಿಯನ್ನ ನಡೆಸಿರ್ತಾರೆ. ಒಟ್ಟು 4 ರಾಜ್ಯ, ಅಂದ್ರೆ ಕರ್ನಾಟಕ ಸೇರಿದಂತೆ 4 ರಾಜ್ಯಗಳಲ್ಲಿ ನಿನ್ನೆ ಅಧಿಕಾರಿಗಳು ಒಂದು ದಾಳಿನ ನಡೆಸಿರುವಂತದ್ದು.
ಓಕೆ. ಹ್ಮ್.
ಈಗಾಗಲೇ ನಿನ್ನೆ ದಿನ ಒಂದು ಅವರಿಗೆ ಹಣ ಸರಬರಾಜು ಮಾಡ್ತಿದ್ದಂತ ಮತ್ತು ಇಸ್ಲಾಮಿಕ್ ಸ್ಟೇಟ್ಗೆ ಸಂಪರ್ಕ ಇದ್ದಂತ ಇಬ್ಬರು ಇಂಜಿನಿಯರ್ಗಳನ್ನ ಹುಬ್ಳಿನಲ್ಲಿ ಬಂಧಿಸಿರ್ತಾರೆ.
ಹ್ಮ್. Okay.
ಇವತ್ತು ಬೆಳಗಿನ ಜಾವ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಆಂಧ್ರದಲ್ಲಿನೂ ಕೂಡ ರಾಯಗಢ ಅಂತೇಳಿ, ಅಲ್ಲಿ ಕೂಡ ರಾಯದುರ್ಗದಲ್ಲಿ ಕೂಡ ಅಲ್ಲಿನ ಇಬ್ರು ಡಾಕ್ಟರ್ಗಳು ಹಣ ಸರಬರಾಜು ಮಾಡ್ತಿದ್ರು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರುವಂತದ್ದು. ಸೊ ಅವರನ್ನು ಕೂಡ ವಶಕ್ಕೆ ಪಡೆದಿರುವಂತದ್ದು.
Okay.
Abdullah ಮತ್ತು ಆತನ ಪುತ್ರ ಸೊಹೇಲ್ ಅಂತ ಹೇಳಿ. ಸೊ ಅವರಿಬ್ಬರನ್ನು ಕೂಡ ವಶಕ್ಕೆ ಪಡೆದುಕೊಂಡು ಅವ್ರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಆದ್ರೆ ಇವ್ರಿಗೆ ಎಲ್ಲಿಂದ ಹಣ ಸಂದಾಯ ಆಗ್ತಾ ಇತ್ತು ಮತ್ತು ಇಂಟರ್ನ್ಯಾಷನಲ್ ಫಂಡಿಂಗ್ ಏನಾರು ಆಗ್ತಾ ಇತ್ತಾ ಮತ್ತೆ ಇದಕ್ಕೆ ಸಂಬಂಧಪಟ್ಟಾಗೆ ಅವರನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ.
Okay. ಓಕೆ. ಈಗ ಸದ್ಯಕ್ಕೆ ಯಾವ ರೀತಿಯ ತನಿಖೆಗಳು ನಡೀತಾ ಇದೆ ಗಿರಿಧರ್?
ಈಗ ಮುಖ್ಯವಾಗಿ ನೋಡೋದಾದ್ರೆ ಈಗ ಅವ್ರನ್ನ ಏನು ವಶದಲ್ಲಿರುವಂತ ಏನು ಟೆರರಿಸ್ಟ್ಗಳ ಜನ ಮತೀನ್ ಇರ್ಬೋದು, ಇತರ ಅವ್ರು ಏನಿರ್ತಾರೆ ಅವ್ರು ನೀಡ್ತಿರುವಂತ ಮಾಹಿತಿ ಪ್ರಕಾರ ಇವರು ಒಂದೊಂದು ಏರಿಯಾದಲ್ಲಿ ಲೊಕೇಟ್ ಆಗ್ತಾ ಇದ್ದಾರೆ. ಆದ್ರೆ ಲೊಕೇಟ್ ಆಗ್ತಿರುವಂತ ಜಾಗದಲ್ಲಿ ಲೊಕೇಟ್ ಆಗಿರುವಂತದ್ದು ಮತ್ತೆ ಅವ್ರಿಗೆ ಹೆಲ್ಪ್ ಮಾಡಿದಂತ ಪ್ರದೇಶಗಳೇನಿರುತ್ತೆ ಅಲ್ಲಿಗೆ ತೆರಳಿ ಇವರಲ್ಲಿ ವಿಚಾರಣೆ ಮಾಡಿಸಲಾಗ್ತಾ ಇದೆ.
ಹ್ಮ್.
ಸೊ ಈ ರೀತಿ ಸಂದರ್ಭದಲ್ಲಿ ಏನೇನ್ ಮಾಹಿತಿಗಳನ್ನ ನೀಡ್ತಾರೆ ಆ ಮಾಹಿತಿಯನ್ನು ಆಧರಿಸಿಕೊಂಡು ಅಲ್ಲಿ ತನಿಖೆ ನಡೆಸ್ತಿರುವಂತದ್ದು.
ಓಕೆ.
ಈಗ ಸದ್ಯದ ಮಟ್ಟಕ್ಕೆ ಈಗ ಅವ್ರಿಗೆ ಎಲ್ಲಿಂದ
ಹ್ಮ್.
ಮಾಹಿತಿ ಸಿಕ್ಕಿರೋದ್ರಿಂದ ಅಲ್ಲಿಂದ ಅವರನ್ನ ಹುಡುಕುವಂತ ಕೆಲಸ ಆಗ್ತದೆ. ಮುಖ್ಯವಾಗಿ ನೋಡೋದಾದ್ರೆ ನಾವು ಈಗ ಎರಡು ಕಡೆ ದಾಳಿ, ಅಂದ್ರೆ ನಿನ್ನೆ ಮತ್ತು ಇವತ್ತು ಏನು ಅಟ್ಯಾಕ್ ದಾಳಿ ನಡೆಯುತ್ತೆ, ದಾಳಿ ಸಂದರ್ಭದಲ್ಲಿ ಸಿಕ್ಕಿರುವಂತವ್ರು ಎಲ್ಲರೂ ಕೂಡ ಹೈ ಪ್ರೊಫೆಷನಲ್ ಎಜುಕೇಟೆಡ್, ನಿನ್ನೆ ಇಂಜಿನಿಯರ್ಗಳು ಸಿಕ್ಕಿದ್ರು, IT professional ಸಿಕ್ಕಿದ್ರು,
ಓಕೆ. ಓಕೆ.
ಇವತ್ತು ಇದು ಡಾಕ್ಟರ್ಗಳು ಸಿಕ್ಕಿರುವಂತದ್ದು. ಸೊ ಒಂದ್ ಹಂತದಲ್ಲಿ ನೋಡೋದಾದ್ರೆ ಎಷ್ಟು ಮಟ್ಟಕ್ಕೆ ಇರುತ್ತೆ ಅಂತಂದ್ರೆ ಎಲ್ಲ ಈ ರೀತಿ ಎಜುಕೇಟೆಡ್ ಮೆಂಬರ್ಸ್ ಗಳೇ ಇರೋದ್ರಲ್ಲಿ ಇನ್ವಾಲ್ವ್ ಆಗಿರೋದು ನೋಡಿದ್ರೆ ದುರಂತನೆ ಅಂತ ಹೇಳ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್. ಎಸ್, ಇನ್ನು NIA ತಂಡದ ಮುಂದಿನ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬಹುದು ಗಿರಿಧರ್?
ಈ ಹಂತದಲ್ಲಿ ಈಗ ನೋಡೋದಾದ್ರೆ ಈಗ ತಮಿಳುನಾಡು, ಆಂಧ್ರ, ತೆಲಂಗಾಣ ಮತ್ತು ಕರ್ನಾಟಕ ಇಷ್ಟು ಭಾಗದಲ್ಲಿ ಈಗ ಕಾರ್ಯಾಚರಣೆ ನಡೀತಾ ಇರುವಂತದ್ದು.
ಓಕೆ.
ಈಗ ಕರ್ನಾಟಕ ಭಾಗದಲ್ಲಿ ನಿನ್ನೆ ಅಂದ್ರೆ ಹುಬ್ಬಳ್ಳಿ ಸೇರಿದಂತೆ ಸುಮಾರು 11 ಭಾಗದಲ್ಲಿ ರಾಜ್ಯದಲ್ಲಿ ದಾಳಿ ನಡೆಸಿರುತ್ತೆ, ಬೆಂಗಳೂರು ಸೇರಿದಂತೆ. ಸೊ ಅಲ್ಲೆಲ್ಲಿ ಒಂದಷ್ಟು ಮಾಹಿತಿಗಳು ಮತ್ತೆ ಒಂದಷ್ಟು ಡಿಜಿಟಲ್ ಡೇಟಾಗಳನ್ನೆಲ್ಲ ಕಲೆಕ್ಷನ್ ಮಾಡುವಂತ ಕೆಲಸಗಳನ್ನ ಆಗಿದೆ.
ಹ್ಮ್.
ಸೊ ಅದು ಅದನ್ನ ಆಧರಿಸಿಕೊಂಡು ಇನ್ನಷ್ಟು ತನಿಖೆಗಳು ಮುಂದುವರೆದಿದ್ದಾರೆ. ಕೇವಲ NIA ಒಂದು ತಂಡ ಮಾತ್ರ ಅಲ್ಲ, ಪ್ರತ್ಯೇಕ ಒಂದೊಂದು ಪ್ರದೇಶಗಳಿಗೂ ಅವ್ರು ಏನೇನ್ ಮಾಹಿತಿ ನೀಡ್ತಾ ಅಲ್ಲಿ ತನಿಖೆಗಳನ್ನ ನಡೆಸ್ತಾ ಇದ್ದಾರೆ.
ಓಕೆ.
ಸೊ ಅದಕ್ಕೆ ಸಿಗುವಂತ ಎಲ್ಲಾ ಕ್ಲೂಗಳನ್ನೇನ್ ಸಿಗುತ್ತೆ ಅದನ್ನ ಆಧರಿಸಿಕೊಂಡು ತನಿಖೆ ಮುಂದುವರಿಸಲಾಗ್ತಾ ಇದೆ.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಗಿರಿಧರ್. ಎಸ್, ನಾವು ನೋಡ್ತಾ ಇದ್ವಿ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಇನ್ನು ತನಿಖೆ ಚುರುಕುಗೊಂಡಿರುವಂತದ್ದು. ಇನ್ನು ಬೆಂಗಳೂರು ಸೇರಿದಂತೆ 11 ಕಡೆ ಎನ್ಐಎ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು. ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್, ಬನಶಂಕರಿ ಸೇರಿ 5ಕ್ಕೂ ಹೆಚ್ಚು ಕಡೆ ಎನ್ಐಎ ಅಧಿಕಾರಿಗಳಿಂದ ಈಗಾಗಲೇ ದಾಳಿಯನ್ನ ಮಾಡಿರುವಂತದ್ದು. ಇನ್ನು ತಮಿಳುನಾಡಿನ ಕೊಯಮತ್ತೂರಿನ ಖಾಸಗಿ ಆಸ್ಪತ್ರೆ ಮೇಲೆ ಕೂಡ ರೇಡ್ ಮಾಡಲಾಗಿದೆ. ಕರ್ನಾಟಕ ಮೂಲದ ಇಬ್ಬರು ವೈದ್ಯರನ್ನ ಈಗಾಗಲೇ ವಶಕ್ಕೆ ಕೂಡ ಪಡೆಯಲಾಗಿದೆ. ಇನ್ನು ಈ ಇಬ್ಬರು ವೈದ್ಯರು ಪಾತಕಿಗಳಿಗೆ ಹಣಕಾಸು ನೆರವು ನೀಡಿರುವ ಶಂಕೆ ವ್ಯಕ್ತವಾಗಿರುವಂತದ್ದು. ಇನ್ನು ಆಂಧ್ರದ ರಾಯದುರ್ಗಿನಲ್ಲಿ ಆ ನಿವೃತ್ತ ಶಿಕ್ಷಕ ಅಬ್ದುಲ್ ಮನೆ ಮೇಲೂ ಕೂಡ ಈಗಾಗಲೇ ದಾಳಿಯನ್ನ ನಡೆಸಿರುವಂತದ್ದು. ಇನ್ನು ನಿವೃತ್ತ ಶಿಕ್ಷಕ ಅಬ್ದುಲ್ ಅವರ ಪುತ್ರ ಸೊಹೆಲ್ ವಶಕ್ಕೆ ಪಡೆಯಲಾಗಿದೆ. ದಾಳಿಯ ವೇಳೆ ಹಲವಾರು ಮಹತ್ವದ ದಾಖಲೆಗಳು ಕೂಡ ಲಭ್ಯವಾಗಿರುವಂತದ್ದು. ಸದ್ಯಕ್ಕೆ ಈ ಎಲ್ಲಾ ದಾಖಲೆಗಳನ್ನ ಸೀಸ್ ಮಾಡಲಾಗಿದೆ.
ए जान छोड़ से नहीं कर। ए नहीं कहा कुत्ता बोला देगा फोन खींच ले को।
కన్ను తెచ్చుకుని అవసరమా?
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಜಲಾಶಯಗಳ ನಿರ್ಮಾಣದಲ್ಲಿ ಪ್ರಮುಖ ಕಾರಣಕರ್ತರಾಗಿದ್ದ 30 ಕುಟುಂಬಗಳು ಈಗ ಭೂಮಾಫಿಯಾಗಳ ಆರ್ಭಟಕ್ಕೆ ಸಿಲುಕಿ ಬೀದಿ ಪಾಲಾಗಿವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭದ್ರಕೋಟೆ ಎನಿಸಿಕೊಂಡಿರುವ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಹೋಬಳಿಗೆ ಸೇರಿರುವ ಪಿಸಿ ವರ್ಗೀಸ್ ಕಾಲೋನಿಯಲ್ಲಿ ವಾಸಿಸುವ ನಿವಾಸಿಗಳು ಭೂಗಳ್ಳರಿಂದ ಕಂಗಾಲಾಗಿದ್ದಾರೆ. ಏಕಾಏಕಿ ಜಮೀನಿ ಖಾಲಿ ಮಾಡಿಕೊಂಡು ಎಂದು ಒತ್ತಾಯಿಸ್ತಾ ಇದ್ದಾರೆ. ಇದರಿಂದ ನಿವಾಸಿಗಳು ಚಿಂತಾಕ್ರಾಂತರಾಗಿದ್ದಾರೆ. 30ಕ್ಕೂ ಹೆಚ್ಚು ವರ್ಷಗಳಿಂದ ಉತ್ತಿ ಬಿತ್ತಿ ಬೆಳೆದು ಜೀವನ ನಡೆಸ್ತಾ ಇದ್ದ ನಿವಾಸಿಗಳನ್ನ ಒಕ್ಕಲೆಬ್ಬಿಸುವ ಪ್ರಯತ್ನ ಭೂಗಳರಿಂದ ನಡೀತಾ ಇದೆ. ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಮತ್ತು ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಗುಂಡ್ಲುಪೇಟೆ ತಹಸೀಲ್ದಾರ್ ಮಂಜುನಾಥ್ ಭೂಮಾಫಿಯಾಗಳಿಗೆ ಚಾಟಿ ಬೀಸಬೇಕು, ನಮ್ಮ ಜಮೀನುಗಳನ್ನ ನಮಗೆ ಕೊಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ಹೋಗೋದು ಎಲ್ಲಿ ಹೋಗೋದು?
ಹೇಳಮ್ಮ.
ನಾನು ಇಲ್ಲಿಯ ಕಾವಲಿ ಕೆಲಸ ಮಾಡಿದ್ದೆ. ಹೆಣ್ಣುಗಳು ಇಲ್ಲಿಯೇ ಹುಟ್ಟಿತ್ತು. ಈ ಇಷ್ಟು ವರ್ಷದಲ್ಲಿ ಇದ್ದೆ. ಏನೋ ಇವಳು ಮದುವೆ ಮಾಡೋಕೆ ಹೋಗಿದ್ದೆ. ಈಗ ಬಂದು ನನ್ನ ಜಮೀನನ್ನು ಮಾಡ್ತಾರ.
ಯಾರು?
ನಮಗೆ ಆ ಜಮೀನು ನಮಗೆ ಬೇಕು. ನನ್ನ ಹೆಸರಲ್ಲಿ ಇರೋದದು.
ಬೇರೆ ಯಾರು ಬಂದು ಉಳ್ತಾ ಇದ್ದಾರೆ?
ಯಾರೋ ಬಂದು ಹುಟ್ಟುತ್ತಾರ ಈಗ.
ನಿಮಗೆ ಗೊತ್ತಿಲ್ಲ ಅವರು?
ಗೊತ್ತಿಲ್ಲ ಸ್ವಾಮಿ ಯಾರು ಅಂತ.
ನಿಮ್ಮ ಹೆಸರು?
ಮಲಯಾತ.
ಹೇಳಮ್ಮ.
ನಾನು ಇಲ್ಲಿಯ ಕಾವಲಿ ಕೆಲಸ ಮಾಡಿದ್ದೆ. ಹೆಣ್ಣುಗಳು ಇಲ್ಲಿಯೇ ಹುಟ್ಟಿತ್ತು. ಈ ಇಷ್ಟು ವರ್ಷದಲ್ಲಿ ಇದ್ದೆ. ಏನೋ ಇವಳು ಮದುವೆ ಮಾಡೋಕೆ ಹೋಗಿದ್ದೆ. ಈಗ ಬಂದು ನನ್ನ ಜಮೀನನ್ನು ಮಾಡ್ತಾರ.
ಯಾರು?
ನಮಗೆ ಆ ಜಮೀನು ನಮಗೆ ಬೇಕು. ನನ್ನ ಹೆಸರು ಇರೋದದು.
ಬೇರೆ ಯಾರು ಬಂದು ಉಳ್ತಾ ಇದ್ದಾರೆ?
ಯಾರೋ ಬಂದು ಹುಟ್ಟುತ್ತಾರ ಈಗ.
ನಿಮಗೆ ಗೊತ್ತಿಲ್ಲ ಅವರು?
ಗೊತ್ತಿಲ್ಲ ಸ್ವಾಮಿ ಯಾರು ಅಂತ.
ನಿಮ್ಮ ಹೆಸರು?
ಮಲಯಾತ.
ಹೇಳಮ್ಮ.
ನಾನು ಇಲ್ಲಿಯ ಕಾವಲಿ ಕೆಲಸ ಮಾಡಿದ್ದೆ. ಹೆಣ್ಣುಗಳು ಇಲ್ಲಿಯೇ ಹುಟ್ಟಿತ್ತು. ಈ ಇಷ್ಟು ವರ್ಷದಲ್ಲಿ ಇದ್ದೆ. ಏನೋ ಇವಳು ಮದುವೆ ಮಾಡೋಕೆ ಹೋಗಿದ್ದೆ. ಈಗ ಬಂದು ನನ್ನ ಜಮೀನನ್ನು ಮಾಡ್ತಾರ.
ಯಾರು?
ನಮಗೆ ಆ ಜಮೀನು ನಮಗೆ ಬೇಕು. ನನ್ನ ಹೆಸರು ಇರೋದದು.
ಬೇರೆ ಯಾರು ಬಂದು ಉಳ್ತಾ ಇದ್ದಾರೆ?
ಯಾರೋ ಬಂದು ಹುಟ್ಟುತ್ತಾರ ಈಗ.
ನಿಮಗೆ ಗೊತ್ತಿಲ್ಲ ಅವರು?
ಗೊತ್ತಿಲ್ಲ ಸ್ವಾಮಿ ಯಾರು ಅಂತ.
ನಿಮ್ಮ ಹೆಸರು?
ಮಲಯಾತ.
ಹೇಳಮ್ಮ.
ನಾನು ಇಲ್ಲಿಯ ಕಾವಲಿ ಕೆಲಸ ಮಾಡಿದ್ದೆ. ಹೆಣ್ಣುಗಳು ಇಲ್ಲಿಯೇ ಹುಟ್ಟಿತ್ತು. ಈ ಇಷ್ಟು ವರ್ಷದಲ್ಲಿ ಇದ್ದೆ. ಏನೋ ಇವಳು ಮದುವೆ ಮಾಡೋಕೆ ಹೋಗಿದ್ದೆ. ಈಗ ಬಂದು ನನ್ನ ಜಮೀನನ್ನು ಮಾಡ್ತಾರ.
ಯಾರು?
ನಮಗೆ ಆ ಜಮೀನು ನಮಗೆ ಬೇಕು. ನನ್ನ ಹೆಸರು ಇರೋದದು.
ಬೇರೆ ಯಾರು ಬಂದು ಉಳ್ತಾ ಇದ್ದಾರೆ?
ಯಾರೋ ಬಂದು ಹುಟ್ಟುತ್ತಾರ ಈಗ.
ನಿಮಗೆ ಗೊತ್ತಿಲ್ಲ ಅವರು?
ಗೊತ್ತಿಲ್ಲ ಸ್ವಾಮಿ ಯಾರು ಅಂತ.
ನಿಮ್ಮ ಹೆಸರು?
ಮಲಯಾತ.
ಹೇಳಮ್ಮ.
ನಾನು ಇಲ್ಲಿಯ ಕಾವಲಿ ಕೆಲಸ ಮಾಡಿದ್ದೆ. ಹೆಣ್ಣುಗಳು ಇಲ್ಲಿಯೇ ಹುಟ್ಟಿತ್ತು. ಈ ಇಷ್ಟು ವರ್ಷದಲ್ಲಿ ಇದ್ದೆ. ಏನೋ ಇವಳು ಮದುವೆ ಮಾಡೋಕೆ ಹೋಗಿದ್ದೆ. ಈಗ ಬಂದು ನನ್ನ ಜಮೀನನ್ನು ಮಾಡ್ತಾರ.
ಯಾರು?
ನಮಗೆ ಆ ಜಮೀನು ನಮಗೆ ಬೇಕು. ನನ್ನ ಹೆಸರು ಇರೋದದು.
ಬೇರೆ ಯಾರು ಬಂದು ಉಳ್ತಾ ಇದ್ದಾರೆ?
ಯಾರೋ ಬಂದು ಹುಟ್ಟುತ್ತಾರ ಈಗ.
ನಿಮಗೆ ಗೊತ್ತಿಲ್ಲ ಅವರು?
ಗೊತ್ತಿಲ್ಲ ಸ್ವಾಮಿ ಯಾರು ಅಂತ.
ಎಸ್, ಕಬಿನಿ, ತಾರಕ ಹಾಗೂ ನುಗು ಜಲಾಶಯಗಳ ನಿರ್ಮಾಣದಲ್ಲಿ ಪ್ರಮುಖ ಕಾರಣಕರ್ತರಾಗಿದ್ದ 30 ಕುಟುಂಬಗಳು ಈಗ ಭೂಮಾಫಿಯಾಗಳ ಆರ್ಭಟಕ್ಕೆ ಸಿಲುಕಿ ಬೀದಿ ಪಾಲಾಗಿವೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ದಲಿತ ಸಂಘರ್ಷ ಸಮಿತಿ ಸಿದ್ದರಾಜು ಅವರು ಮಾತನಾಡಿದ್ದಾರೆ. ಎಸ್, ಕೇಳ್ಕೊಂಡ್ ಬರೋಣ ಬನ್ನಿ.
ನನ್ನ ಹೆಸರು ಎಸ್ ಸಿದ್ದರಾಜು ಅಂತ, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ, ನಂಜನಗೂಡು ತಾಲೂಕು, ದೇವರಾಜ ಶೆಟ್ಟಿಪುರ ಗ್ರಾಮ. ಇಲ್ಲಿ ನಮ್ಮ ಯಡನಹಳ್ಳಿ ಗ್ರಾಮದಲ್ಲಿ ನಮ್ಮದು ಜಮೀನಿದೆ. ಇದು 1984ರಲ್ಲಿ ನಮ್ಮ ಇಲ್ಲಿ ಎಲ್ಲ ತಮಿಳಿಯನ್ಸು ಅಂದರೆ ಬೋವಿ ಜನಾಂಗದವರು ನಮ್ಮ ಬೀತ್ನಹಳ್ಳಿ ನಮ್ಮ ಬೀರ್ವಳ್ ಡ್ಯಾಮ್ ಕಟ್ಟಕ್ಕೆ ಬಂದವರು. ಅವರು ರಾಮಕೃಷ್ಣ ಹೆಗ್ಡೆ ಅವ್ರ ಕಾಲದಲ್ಲಿ ಸುಮಾರು ಒಂದು 70-80 ಕುಟುಂಬಕ್ಕೆ ಇಲ್ಲಿ 5-5 ಎಕರೆ ಜಮೀನು ಕೊಟ್ಟಿದ್ರು. ಆ ಜಮೀನ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ರು. ಕಾರಣಾಂತರ ಅವರು ತಮಿಳ್ನಾಡು ಗಲಾಟೆ ಆದಾಗ ಅವರು ವ್ಯವಸಾಯನ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಹೊಟ್ಟೋದ್ರು, ವ್ಯವಸಾಯ ಇಲ್ದಾಗಾಯ್ತು. ಆಮೇಲೆ ಬಂದ್ಬಿಟ್ಟು ಬೇರೆದವರು ಅವ್ರ ಹತ್ರ ಬೇರೆ ಬೇರೆಯವ್ರನ್ನ ಕರೆದು GPA ಮಾಡಿ ಅವ್ರಿಗೆ ಅವ್ರ ಬೇರೆ ಹೆಸರಲ್ಲಿ ಇರೋರ್ನೆಲ್ಲ ಯಾರು ಬೇರೆ ಬೇರೆ ಅವ್ರನ್ನ GPA ಮಾಡಿ ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಜಮೀನ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಜಮೀನು ಯಡನಹಳ್ಳಿ ಗ್ರಾಮ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆಗೆ ಸೇರಿದ್ದು. ಇಲ್ಲಿ ಎಲ್ಲ ಅವರು ತಂದೆ ತಾಯಿಗೆ ಕೊಟ್ಟಿರೋಂಥ ಜಮೀನುಗಳೆಲ್ಲ ಅವರೇ ಬಂದು ಉಳಕ್ ಬಂದ್ರೆ ಇಲ್ಲಿ ಬೇರೆಯವರು ಬಂದು ನಾ GPA ಮಾಡ್ಕೊಂಡಿದ್ದೀನಿ, ನನ್ನ ಹೆಸರಿಗೆ ರಿಜಿಸ್ಟರ್ ಆಗಿದೆ ಅಂದ್ಬಿಟ್ಟು ಅವ್ರಿಗೆ ತೊಂದರೆ ಕೊಡ್ತಾ ಬಡ ಕುಟುಂಬಕ್ಕೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವು ಪೊಲೀಸ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಜಿಲ್ಲಾ ಆಡಳಿತ ಮತ್ತು ತಹಸೀಲ್ದಾರ್ ಬಂದು ಪರಿಶೀಲನೆ ಮಾಡಿ ಆ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ.
ಸಡನ್ನಾಗಿ ಬಂದು ನಮ್ಮ ಖಾಲಿ ಮಾಡಿ ಈಗ ಹೋಗಿ ಅಂತಂತವ್ರೆ. ನಮ್ಗೆ ಹೋಗೋಕ್ಕೆ ಬೇರೆ ಜಾಗ ಇಲ್ಲ. ನಾವು ಕೂಲಿ ಕೆಲಸ ಮಾಡೋರು. ನಮ್ಮ ಜಮೀನು ಬಿಟ್ಟರೆ ನಮಗೆ ಬೇರೆ ಯಾವುದೂ ಗೊತ್ತಿಲ್ಲ. ಏನಾರ ಮಾಡಿ ನಮಗೆ ದೊರಕಿಸ್ಕೊಡಿ ಜಮೀನು.
ನೀವು ಏನೇನು ಮಾಡಿದ್ರಿ ನಿಮ್ಮ ಅಪ್ಪ ಅಮ್ಮ ಹಿಂದೆ?
ಹಿಂದೆ ಏನು ಮಾಡಿದಂದ್ರೆ ಎಲ್ಲ ಡ್ಯಾಮ್ ಕೆಲಸಗಳು ಅವು ಇವು ಮಾಡಿದ್ರು ಸಹ.
ಹ್ಞೂ.
ನಾವು ಹುಟ್ಟು ಬೆಳೆದೆಲ್ಲ ಇಲ್ಲೇ
ನ್ಯಾಯ
ಇಲ್ಲೇ ಕೆಲಸ ಮಾಡಿ ಇಲ್ಲೇ ಬೆಳ್ಕೊಂಡು ನಾವು ಈಗ ಈಗ ಎತ್ತಗೂ ದಾರಿ ಇಲ್ಲದೆ ನಿಂತಿದ್ದೀವಿ. ಅವ್ರು ಇವ್ರು ಕಿತ್ತಿ ನೋಡ್ಬೇಕು ನೋಡ್ತಾವ್ರೆ. ಸಡನ್ನಾಗಿ ಬಂದು ನಮ್ಮ ಖಾಲಿ ಮಾಡಿ ಈಗ ಹೋಗಿ ಅಂತಂತವ್ರೆ.
ಸರ್, ನನ್ನ ಹೆಸರು ಮುರುಗೇಶ್ ಅಂತ. ನಾವು PC Varghese ಕಾಲೋನಿಯಲ್ಲಿ ಸುಮಾರು ವರ್ಷದಿಂದ ವಾಸವಾಗಿದ್ದೀವಿ. ನಮ್ಮ ತಾಯಿ ತಂದೆಯರೆಲ್ಲ ಡ್ಯಾಮ್ ಕೆಲಸ ಮಾಡಿ ಈಗ ಲಾಸ್ಟಿಗೆ ಇಲ್ಲಿ ಬಂದಿದ್ದಾರೆ. ಬೀಚ್ನಲ್ಲಿ ಬೀರ್ವಾಲು ಸುಮಾರು ಡ್ಯಾಮಲ್ಲಿ ನಾವು ಕಟ್ಟಿದ್ದೀವಿ. ಲಾಸ್ಟಾಗಿ 1977ನಲ್ಲಿ ವೀರನಪುರ ಅಮಣಿಕರ ಡ್ಯಾಮಲ್ಲಿ ಕೆಲಸ ಮಾಡಿದವರು ನಾವೇ. ನಾವು ಮಕ್ಕಳಾಗಿದ್ದಾಗ ಇಲ್ಲಿ ಬಂದು ಸೇರಿದ್ದೀವಿ.
ದುಡ್ಡು
ಇಷ್ಟು ವರ್ಷ ಕಾಲ ಇಲ್ಲಿ ಕಾಲ ಕಳೆದೆವು. ಸುಮಾರು 50 ವರ್ಷ ಮೇಲೆ ಇಲ್ಲಿ ಕಾಲ ಕಳೆದೀವಿ. ನಮಗೆ ಗೌರ್ಮೆಂಟಿಂದ ಜಾಗ ಕೊಟ್ಟರು. ನಮ್ಮ ಜಾಗವನ್ನು ಬೇರೊಬ್ಬರು ನಮ್ಗೆ ಭಾಷೆ ಮಾತಾಡೋಕೆ ಗೊತ್ತು, ಬಟ್ ಎಲ್ಲ ಬರೆಯೋಕ್ಕೆ ಗೊತ್ತಿಲ್ಲ. ಅದರಿಂದ ನಮ್ಮ ದಾಖಲೆಲ್ಲ ಬೇರೊಬ್ಬರು ಇನ್ನೊಬ್ಬರು ಇದಕ್ಕೆ ಅವರು ಇದು ಮಾಡಿಕೊಂಡು ನಮಗೆ ಜಾಗ ಇಲ್ಲ ಅಂದರೆ ನಿಮ್ಮನ್ನು ಓಡಿಸ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಎದುರಿಸ್ತಾರೆ.
ಅಂದರೆ ನಿಮ್ಮ ಜಮೀನೆಲ್ಲ ಕಿತ್ಕೊಬಿಟ್ಟವ್ರೆ.
ಕಿತ್ಕೊಂಡ್ಬಿಟ್ರು ನಮ್ಮ ಜಮೀನೆಲ್ಲ ಕಿತ್ಕೊಂಡ್ಬಿಟ್ಟು ನಮ್ಮನ್ನು ಓಡಿಸ್ಬಿಟ್ರು. ಇಲ್ಲಿಂದ ನಮ್ಮ ಮನೆಗಳೆಲ್ಲ ಹೊಡೆದಾಕ್ಬಿಟ್ರು. ಎಲ್ಲ ಪಾಲು ಬಿದ್ದೋಗದೆ. ಗೌರ್ಮೆಂಟಿಂದ ನಮಗೆ ಒಂದು ಒಳ್ಳೆಯ ನ್ಯಾಯ ಕೊಡಿಸ್ಬೇಕು. ತಹಸೀಲ್ದಾರು, ರೆವೆನ್ಯೂ ಇನ್ಸ್ಪೆಕ್ಟ್ರು, ಬಾಕಿಯವರು ಎಲ್ಲರೂ ಬಂದು ನಮಗೆ ಒಳ್ಳೆ ನ್ಯಾಯ ಕೊಡಿಸ್ಬೇಕು. ಇಲ್ಲದೆ ಹೋದ್ರೆ ಈ ಜಾಗ ಬಿಟ್ಬಿಟ್ಟು ಹೋದ್ರೆ ನಾವು ಎಲ್ಲರೂ ವಿಷ ಕುಡಿದು ಸಾಯಬೇಕು ಅಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಗೌರ್ಮೆಂಟವರು ನಮಗೆ ಒಳ್ಳೆ ಇದು ಮಾಡಬೇಕು ಅಂತ ನಾವು ಬೇಡ್ಕೋತೀವಿ.
ನಿತ್ಯ 6 ಗಂಟೆ ಡಬಲ್ ಫೇಸ್ ವಿದ್ಯುತ್ ಪೂರೈಕೆ ಮಾಡುವಂತೆ ಆಗ್ರಹಿಸಿ ತೆರದಾಳ ಬಸವೇಶ್ವರ ವೃತ್ತದಲ್ಲಿ ತೆರದಾಳ ರೈತರು ಪ್ರತಿಭಟನೆಯನ್ನ ನಡೆಸಿದ್ರು. ಶಾಸಕ ಸಿದ್ದು ಸವದಿ ನೇತೃತ್ವದಲ್ಲಿ ಜಮಾವಣೆಗೊಂಡ ರೈತರು ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ವಿಜಯ್ ಕುಮಾರ್ ರೈತರ ಸಮಸ್ಯೆಗಳನ್ನ ಆಲಿಸಿದ್ರು.
ಮಾತಾಡೀವಿ. ಈಗ ಏನ್ ಹೇಳ್ಯಾರ ಅವರು, ನೀರು ಬರಾಕತೈತಿ, ನಮಗೂ ನೋಡಿರಿ, ನೀವು ನೋಡ್ಕೊಂಡ್ ಬಂದರಿ. ಇವತ್ ಸಂಜೆಕ್ ಅಥವಾ ನಾಳೆ ನಮ್ಮ ಡೊಣಿ ಕೂಡಬಹುದು. ಅಲ್ಲಿ ತಕ ಇವತ್ತ ನಾಳೆ ಈಗೇನ್ 4-4 ತಾಸು ಕೊಡ್ತಿದ್ರು, 6-6 ತಾಸು ಕೊಡ್ತಾರ. ಅದು ನೀರ ಬರ್ಲಿಕ್ಕಂದ್ರ ಮತ್ತ ತಿರುಗಿ ರೀಚ್ ಘೋಷ ಮಾಡ್ತಾರ, ಬತ್ತಂದ್ರ ಕಂಟಿನ್ಯೂ ಮಾಡ್ತಾರ. ಇಷ್ಟು ಮಾತಾಡೈತಿ. ಹೇಳ್ರಿ ತಹಸೀಲ್ದಾರ್ ಅವ್ರು, ನೀವ್ ಹೇಳ್ರಿ.
ಮಹಿಳಾ ಭಕ್ತರೊಬ್ಬರ ಮೊಬೈಲ್ ಕಸಿದು ಮರವೇರಿದ ಘಟನೆ ಇಂದು ಬೆಳಗ್ಗೆ ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ ನಡೆದಿದೆ. ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಲು ಮೆಟ್ಟಿಲುಗಳನ್ನ ಹತ್ತಿ ಹೋಗುವಾಗ ಅವರನ್ನ ನೆಗೆಯುತ್ತಾ ಅಪ್ರೋಚ್ ಮಾಡಿದ ಮಂಗಣ್ಣ ಕೈಲಿದ್ದ ಪರ್ಸನ್ನ ಕಿತ್ತುಕೊಂಡು ಮರ ಹತ್ತಿದ. ಅದೇ ಪರ್ಸನ್ನಲ್ಲಿದ್ದ ಫೋನ್ ಎತ್ತಿಕೊಂಡು ಕೆಲಕಾಲ ಕೊಂಬೆಯಿಂದ ಕೊಂಬೆಗೆ ನೆಗೆಯುತ್ತಾ ಸತಾಯಿಸಿದ. ಅರ್ಧ ಗಂಟೆ ಕಾಲ ಪೀಡಿಸಿ ಮಂಗ ಚೇಷ್ಟೆಗಳನ್ನೆಲ್ಲ ಮಾಡಿದ ಬಳಿಕ ಕಪಿರಾಯ ಫೋನಿಂದ ತನಗೇನು ಉಪಯೋಗವಿಲ್ಲ ಅಂದುಕೊಂಡು ಅದನ್ನ ನೆಲಕ್ಕೆ ಬಿಸಾಡಿದ.
ಆಯ್ತಲ್ಲ, ಹೌದಾ?
ಪೂರ್ತಿ ಪ್ರಶ್ನೆ ಎತ್ಕೊಂಡೋಗಿತ್ತು, ಒಂದೊಂದಾಗಿ ಇಟ್ಬಿಟ್ಟು ಮೊಬೈಲ್ ಇಟ್ಕೊಂಡ್ಬಿಡೋದು.
ಮೊಬೈಲ್ ಮುಖ್ಯ ಅಲ್ವಾ?
ಹಾಂ, ಯಾರು ಅದು ನೋಡಿ ಹಂಗೆ ಇಟ್ಕೊತಾರೆ.
ನಾನು ಬಿದ ಬಿದ ಬೀಳಿಸ್ಬಿಡ್ತೀನಿ, ಈಗ ಬೀಳಿಸ್ಬಿಡ್ತೀನಿ. ನೋಡ್ತಾ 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 ಇತ್ತು ಬಿಡಿ ಈಗ.
ಬಿಡು.
ಏನಾಗಿಲ್ಲ ಬಿಡು. ಹಾ,
ಏನಾಗಿಲ್ವಾ?
ನೋಡಿ, ಆನ್ ಮಾಡ್ಕೊಳ್ಳಿ,
ಹಾಂ, ಚೆನ್ನಾಗಿದೆ ಬಿಡು.
ಆನ್ ಮಾಡಿ, ಆನ್ ಮಾಡಿ, ಆನ್ ಮಾಡಿ.
ಸ್ವಲ್ಪ ಇದು ಮಾಡೋದು ಬಿಟ್ಬಿಟ್ಟು. ಹ್ಞೂ, ಮೂಲೆಲ್ಲ ಕೊಟ್ಟಿದ್ದಾಳೆ.
ಅಷ್ಟೇ ಅದಕ್ಕೆ ಚಾಚ ಆಯ್ತಾ, ಹೊಡೆದ ಕಿತ್ತಾಕಿದ್ಯಾ? ಆನ್ ಮಾಡಿ ಬಿಡಿ, ಅದೇನಾಗಿಲ್ಲ.
ಕಿತ್ತಾನ ಕಿತ್ತಾಕ್ಬಿಟ್ಟಿದೆ.
ನೋಡಿ, ಚೆಕ್ ಮಾಡಿ, ಆನಲ್ಲಿದೆಯಾ? ಸದ್ಯ ಮೊಬೈಲ್ ಮುಖ್ಯ, ಸಿಮ್ ಗಿಮ್ ಎಲ್ಲ.
ಬೆಂಗಳೂರಿನ ಪ್ರತಿಷ್ಠಿತ 3 ಸ್ಟಾರ್ ಹೋಟೆಲ್ಗಳಿಗೆ ಬಾಂಬ್ ಬೆದರಿಕೆ ಇಮೇಲ್ ಕಳುಹಿಸಿದ್ದು, ಅದರಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯ ಒಟೇರಾ ಹೋಟೆಲ್ ಒಂದಾಗಿದೆ. ರಾತ್ರಿ 2 ಗಂಟೆ ವೇಳೆಗೆ ಒಟೇರಾ ಹೋಟೆಲ್ ಸಿಬ್ಬಂದಿಗೆ ಮೇಲ್ ಬಂದಿತ್ತು ಎಂದು ಮೇಲ್ ಓಪನ್ ಮಾಡಿದ ವೇಳೆ ಇದು ಗಮನಕ್ಕೆ ಬಂದಿದೆ. ಕೂಡಲೇ ಹೋಟೆಲ್ ಸಿಬ್ಬಂದಿ ಪೊಲೀಸರಿಗೆ ಮಾಹಿತಿ ನೀಡಿ ಸ್ಥಳಕ್ಕೆ ಪೊಲೀಸರು ಬಾಂಬ್ ನಿಷ್ಕ್ರಿಯ ದಳ ದೌಡಾಯಿಸಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಇಂಡಿ ತಾಲೂಕಿನ ಅಗರ್ಖೇಡ್ ಗ್ರಾಮದ ರಾಠೋಡ್ ಪೆಟ್ರೋಲಿಯಂ ಮಾಲೀಕರ ಖಾತೆಯಿಂದ 10 ಲಕ್ಷ ರೂಪಾಯಿ ಮಾಯವಾಗಿದೆ. ಗ್ರಾಮದ ಪೆಟ್ರೋಲಿಯಂ ಮಾಲೀಕ ಮೋಹನ್ ಕಾಳು ರಾಠೋಡ್ ತಮ್ಮ ಮಗಳ ಮದುವೆಗಾಗಿ ಗ್ರಾಮದ ಕೆನರಾ ಬ್ಯಾಂಕ್ನಲ್ಲಿ 18 ಲಕ್ಷ ರೂಪಾಯಿ ಇಟ್ಟಿದ್ರು. ಸೋಮವಾರ ಇದ್ದಕ್ಕಿದ್ದಂತೆ ಒಮ್ಮೆಲೆ 5 ಲಕ್ಷ ರೂಪಾಯಿ, ಅರ್ಧ ಗಂಟೆ ನಂತರ ಇನ್ನೂ 5 ಲಕ್ಷ ರೂಪಾಯಿ ಮಾಯವಾಗಿದೆ. ಒಟ್ಟು ಖಾತೆಯಿಂದ 10 ಲಕ್ಷ ರೂಪಾಯಿ ಕಳ್ಳತನವಾಗಿದ್ದು ಮಾಲೀಕ ಮೋಹನ್ ರಾಠೋಡ್ ಕಂಗಾಲಾಗಿದ್ದಾರೆ. ಖಾತೆಯಿಂದ ಹಣ ಮಾಯವಾಗಿದ್ದರ ಬಗ್ಗೆ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಬಂದ್ ಮಾಡಿ ನಮ್ದು ಯಾವ್ದು ಓಪನ್ ಮಾಡಲ್ಲ ಅಂತೇಳಿ ನಾವು ಬಂದ್ ಮಾಡಿದೆ ಸರ್. ಬಂದ್ ಮಾಡಿದ ತಕ್ಷಣ ಒಂದು 2-3 ನಿಮಿಷದಲ್ಲಿ 5 ಲಕ್ಷ ರೂಪಾಯಿ ಡೆಬಿಟ್ ತೋರಿಸ್ತಾರೆ ಮಗ. ಏ ಡೆಬಿಟ್ ಯಾಕೆ ತೋರಿಸ್ತದೆ, ಡೆಬಿಟ್ ಯಾಕೆ ತೋರಿಸ್ತದೆ ನಾವು ಇದು ಮಾಡೋದಾಗ ಮತ್ತೊಂದು 3 ನಿಮಿಷ ಬಿಟ್ಟು 9 ಗಂಟೆ 23 ನಿಮಿಷಕ್ಕೆ 5 ಲಕ್ಷ ಡೆಬಿಟ್ ಆಯ್ತು ಸರ್. 9 ಗಂಟೆ 26 ನಿಮಿಷಕ್ಕೆ ಮತ್ತೆ 5 ಲಕ್ಷ ಡೆಬಿಟ್ ಆಯ್ತು. ಹಂಗೆ ನಾನು ಜಳಕ ಮಾಡ್ತಿದ್ದೆ ಸರ್. ಜಳಕ ಮಾಡಿ ಹಂಗೆ ನಾನು ಅರ್ಬಿ ಹಾಕೊಂಡು ಬ್ಯಾಂಕಿಗೆ ಓಡಿ ಹೋದೆ. ಬ್ಯಾಂಕ್ 10 ಗಂಟೆಗೆ ನಾವು ಬ್ಯಾಂಕಿನಲ್ಲಿ ಇದ್ದೀವಿ. ಬಟ್ ಅವರು ಬ್ಯಾಂಕ್ ಮ್ಯಾನೇಜರ್ ಸರ್ ಏನಂದ್ರೆ ತಮ್ಮದೆಲ್ಲ.
ಭಾರತೀಯ ಬೌದ್ಧ ಮಹಾಸಭಾ ಯುವ ಘಟಕದ ವತಿಯಿಂದ ಬುದ್ಧ ಪೂರ್ಣಿಮೆಯ ಅಂಗವಾಗಿ ಬುದ್ಧ ಉತ್ಸವ ಕಾರ್ಯಕ್ರಮವನ್ನ ಮಳವಳ್ಳಿಯಲ್ಲಿ ನಡೆಸಲಾಯಿತು. ಭಾರತೀಯ ಬೌದ್ಧ ಮಹಾಸಭಾ ಯುವ ಘಟಕದ ರಾಜ್ಯಾಧ್ಯಕ್ಷ ದರ್ಶನ್ ಬಿ ಸೋಮಶೇಖರ್ ಮಾತನಾಡಿ, 2068ನೇ ಬುದ್ಧ ಪೂರ್ಣಿಮೆ ಉತ್ಸವ ಮೊದಲ ಬಾರಿಗೆ ನಡೆಸುತ್ತಿದ್ದು, ಈಗಾಗಲೇ ಬೌದ್ಧ ಮಹಾಸಭಾದ ಯುವ ಘಟಕ ರಚಿಸಿ ಪದಾಧಿಕಾರಿಗಳನ್ನ ನೇಮ ಮಾಡಲಾಗಿದೆ ಎಂದು ತಿಳಿಸಿದರು.
2568 ಬುದ್ಧ ಪೂರ್ಣಿಮಾ ಕಾರ್ಯಕ್ರಮ ಉತ್ಸವದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಕಾರ್ಯಕ್ರಮ ಮೊಟ್ಟ ಮೊದಲನೇ ಬಾರಿ ಮಳವಳ್ಳಿನಲ್ಲಿ ಆಗ್ತಾ ಇದೆ. ನಾವು ಚಾಲನೆ ಕೊಡ್ತಾ ಇರೋದು ನಮ್ಮ ಸರ್ಕಲ್ ಸರ್ಕಾರಿ ಬಸ್ ಸ್ಟ್ಯಾಂಡಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿವರೆಗೂ ಒಂದು ಮೆರವಣಿಗೆ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮೆಲ್ಲ ಸಪೋರ್ಟ್ ಮಾಡಬೇಕು, ಜೊತೆಗೆ ಬಂದು ಈ ಮೂವ್ಮೆಂಟ್ನ ಬೆಳೆಸಬೇಕು ಅಂತ ಕೇಳಿಕೊಂಡು ನನ್ನ ಜೊತೆಗೆ ನೆರ್ಗ್ಯಾತ್ನಲ್ಲಿ ಇಂದ ಬುದ್ಧ ವಿಹಾರದಿಂದ ಬಂತೇಜಿ ಕೂಡ ಬಂದಿದ್ದಾರೆ ನಮ್ಮ ಒಂದು ಮೂವ್ಮೆಂಟ್ನ ಸಪೋರ್ಟ್ ಮಾಡೋಕ್ಕೆ. ಹಾಗೆ Buddhist Society of India Youth Wing taluk committee ಇಲ್ಲಿ ರಚನೆ ಮಾಡಿದ್ದೀವಿ. ಅದಕ್ಕೆ ಅಧ್ಯಕ್ಷರಾಗಿ ಮೋಹನ್ ಅವರು, ವಕೀಲರು ಮೋಹನ್ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಅದ್ರ ಜೊತೆಗೆ 20 ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ. ಹಾಗೆ ಇನ್ನು ಮುಂದೆ ಬುದ್ಧಿಸ್ಟ್ ಮೂವ್ಮೆಂಟು ಮಳವಳ್ಳಿನಲ್ಲಿ ಬೆಳಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿರ್ತೇವೆ.